Shri Siddharudha charitamruta ಅಧ್ಯಾಯ-24. ದ್ರೌಪದಿಯ ಪತಿವ್ರತಾ ಧರ್ಮವನ್ನು ಸಿದ್ಧ ಮಾಡಿ ತೋರಿಸಿದ್ದು. ಈ ಅಧ್ಯಾಯದಲ್ಲಿ ಸಿದ್ಧರು ವಿಜಯನಗರದಲ್ಲಿ ಬೈರಾಗಿಗಳಿಗೆ ಉಂಡ ಅನ್ನವು ದೇಹದಲ್ಲಿ ಏನಾಗುವುದೆಂಬುದನ್ನು ನಿರ್ಣಯಿಸಿ ಹೇಳಿದ್ದು ಮತ್ತು ನಾನಾ ದೇಶಗಳನ್ನು ಸಂಚರಿಸುತ್ತಾ ಅಲ್ಲಲ್ಲಿ ಜನರು ಏನು ಕೇಳುತ್ತಾರೋ ಅದಕ್ಕೆ ಸರಿಯಾಗಿ ಉತ್ತರವನ್ನು ಕೊಡುತ್ತಾ ಬಿಜವಾಡದ ಹತ್ತಿರ ಕೃಷ್ಣಾ ತೀರದಲ್ಲಿ ಒಂದು ವೃಕ್ಷದ ಕೆಳಗೆ ಒಬ್ಬ ಸ್ತ್ರೀಯಳಿಗೆ ದ್ರೌಪದಿಯ ಪತಿವ್ರತಾ ಧರ್ಮವನ್ನು ಸಿದ್ಧ ಮಾಡಿ ತೋರಿಸಿದ್ದು. ಮಂಗಳಗಿರಿಯಲ್ಲಿ ದೇವನು ಮಹಾತ್ಮರ ಆಶೀರ್ವಾದದಿಂದ ಸಂತೃಪ್ತನಾಗುವನೆಂದು ಸಿದ್ಧ ಮಾಡಿದ ವಿಷಯಗಳು ಬಂದಿರುವುವು. ಸ್ತುತಿ. ಪಾವನಾತ್ಮಕ ನಿದ್ದು ಜಗವಂ ಪಾವನಂಗೊಳಿಸಲ್ಕೆ ಜವದಿಂ ಭಾವಜನನವನುರೆ ಅಗ್ನಿನೇತ್ರದಿನ್ನುರುಹಿ ಭಸಿತವನು ಓವಿ ಧರಿಸುತ್ತ ವಿಷವ ಕುಡಿಯುತ್ತ ಸಾವವಿಲ್ಲದೆ ತೋವಲ ಒದೆಯುತ್ತ ಪಾವ ತೊಡಗೆಯ ಮಾಡಿಕೊಂಡೀಶಂಗೆ ನತನಪ್ಪೆ. ಬೈರಾಗಿಗಳಿಗೆ ಉಂಡಂಥ ಅನ್ನದ ಪರಿಣಾಮ ಏನಾಗುವುದೆಂಬುದನ್ನು ತಿಳಿಸಿದ್ದು. ಚರಿತ್ರ ನಾಯಕನು ಮಾರವಾಡಿಯ ಮನೆಯಿಂದ ಹೊರಟು ನೃಪರೋಳು ಅತಿ ಪರಾಕ್ರಮಿ ಎಂದು ಪ್ರಸಿದ್ಧನಾದ ಪ್ರತಾಪಸಿಂಹನ ರಾಜಧಾನಿಯಾದ ವಿಜಯನಗರಕ್ಕೆ ಬಂದನು. ಅಲ್ಲಿ ಹೊಳೆಯುತ್ತಿರುವ ಸಿಂಹಾಸನವನ್ನು ನೋಡಿಕೊಂಡು ಸಮೀಪದಲ್ಲಿರುವ ಹೆಗ್ಗುಂಡವೆಂಬ ಹಿರಿದಾದ ಯಂತ್ರದ ಬಳಿಗೆ ಬಂದು ವಿಶ್ರಮಿಸಿಕೊಂಡನು. ಆಗ 11 ಜನ ಬೈರಾಗಿಗಳು ಧರಣಿಪನ ಅನ್ನಛತ್ರದಲ್ಲಿ ಹಿಟ್ಟು ಅಕ್ಕಿಗಳನ್ನು ತೆಗೆದುಕೊಂಡು ಅಲ್ಲಿಗೆ ಬಂದರು. ಬಳಿಕ ಅಡುಗೆಯನ್ನು ಮಾಡಿ ಊಟ ಮಾಡುವ ಕಾಲಕ್ಕೆ ಅಲ್ಲಿಯೇ ಕುಳಿತಿರುವ ಸಿದ್ಧಯತಿಯನ್ನು ಊಟಕ್ಕೆ ಕರೆದರು. ಕೂಡಲೇ ಅವನೂ ಬಂದು ಪಂಕ್ತಿಗೆ ಕುಳಿತನು. ಎಲ್ಲರೂ ಸಂತೋಷದಿಂದ ಊಟ ಮಾಡುತ್ತಿರುವಾಗ ಸಿದ್ಧನು ಬೈರಾಗಿಗಳನ್ನು ಕುರಿತು, ನೀವು ಚಂದದಿಂದ ಉಂಡ ಅನ್ನವು ಉದರದಲ್ಲಿ ಏನಾಗುವುದು ಎಂದು ಕೇಳಿದನು. ಕೂಡಲೇ ಅವರೊಳಗೋರ್ವನು, ಉಂಡ ಅನ್ನವು ಒಡಲಲ್ಲಿ ಸಪ್ತಧಾತುಗಳಾಗುವುದು, ಇದಕ್ಕೂ ಹೆಚ್ಚಿಗೆ ಏನಾದರೂ ಇದ್ದರೆ ಅದನ್ನು ತಾವೇ ತಿಳಿಸಬೇಕು ಎಂದನು. ಒಡನೆ ಸಿದ್ಧನು ತುತ್ತು ನುಂಗುತ್ತಾ ಕೈದೊಳೆದು ನೀರು ಕುಡಿದು ನಿಧಾನಗೊಂಡು ಮರದ ನೆರಳಿಗೆ ಕುಳಿತು ಹೇಳತೊಡಗಿದನು. ಉಂಡ ಅನ್ನದ ರಸದಲ್ಲಿ ತಾಮಸ ಅಂಶವು ಮಲವಾಗಿ ಗುದದ್ವಾರದಿಂದ ಹೊರಗೆ ಹೋಗುವುದು. ಅನ್ನದ ರಾಜಸ ಅಂಶವು ಸಪ್ತಧಾತುಗಳಾಗಿ ಶರೀರಕ್ಕೆ ಸ್ಥಿತಿಗೊಡುವುದು. ಬಳಿಕ ಅದರ ಸತ್ವಾಂಶವು ಮನಸಾದಿ ಕರಣಗಳಾಗಿ ತುಷ್ಟಿ ಪುಷ್ಟಿ ಮತ್ತು ಶಾಂತಿಯ ನೀವುವುದು. ಪರಮ ಸಾತ್ವಿಕ ಅನ್ನವನ್ನು ಉಣ್ಣುವ ಕಾಲಕ್ಕೆ ಹರನ ನೆನೆಯುತ್ತಾ ಸಮಬುದ್ಧಿಯಿಂದಿದ್ದರೆ ಅದು ಶುದ್ಧ ಮನಸ್ಸಾಗಿ ಹರುಷದಿಂದ ಬ್ರಹ್ಮವಿದ್ಯೆಯನ್ನು ಅರಿಯಬೇಕೆಂಬ ಇಚ್ಛೆಯುಂಟಾಗುವುದು. ಆವಾಗ ಸದ್ಗುರುವರನಿಂದ ಸದ್ಬೋಧೆಯನ್ನು ಪಡೆದು ತಾನು ಧನ್ಯನಾಗುವನು. ಇಂಥ ಸಾತ್ವಿಕ ಅನ್ನವನ್ನು ದಾನ ಮಾಡಿದ ಧಾರ್ಮಿಕನಿಗೂ ಕೂಡ ಸದ್ಗತಿಯ ಪಥವು ದೊರೆಯುವುದು. ಇದನ್ನರಿಯದೆ ಭ್ರಷ್ಟಾಚಾರದಿಂದ ತಿರಿದು ತಂದ ಅನ್ನವನ್ನು ಉಂಡದ್ದಾದರೆ ತಾವು ಅಧೋಗತಿಗೆ ಹೋಗುವರಲ್ಲದೆ ಅನ್ನ ಕೊಟ್ಟವರನ್ನೂ ಸಹ ನರಕಕ್ಕೆ ತಳ್ಳುವರು. ಇದನ್ನು ನೀವೆಲ್ಲರೂ ಚೆನ್ನಾಗಿ ಅರಿತುಕೊಳ್ಳಿರಿ ಎಂದನು. ಯತಿಸಿದ್ಧನ ಈ ಬೋಧೆಯನ್ನು ಕೇಳಿ ಅಂದು ಅವರೆಲ್ಲರೂ ಪ್ರೇಮದಿಂದ ಅಲ್ಲಿಯೇ ಉಳಿದುಕೊಂಡು ತಮಗೆ ಬಂದಿರುವ ಎಲ್ಲ ಸಂಶಯಗಳನ್ನು ಸಿದ್ಧನ ಮುಂದಿಡುತ್ತಾ ಅವನಿಂದ ತಮ್ಮೆಲ್ಲರ ಸಂಶಯಗಳನ್ನು ಪರಿಹರಿಸಿಕೊಳ್ಳುತ್ತಾ ಆನಂದದಿಂದ ಮಲಗಿ ಬೆಳಗಾದ ಕೂಡಲೇ ಸಿದ್ಧನಿಗೆ ನಮಿಸಿ ಹೊರಟು ಹೋದರು.
ಭಾರತ ಸಂಚಾರ ಮತ್ತು ದ್ರೌಪದಿಯ ಪತಿವ್ರತ ಧರ್ಮದ ವಿವರಣೆ. ಬಳಿಕ ಸಿದ್ಧ ಭಾರತಿಯು ಭದ್ರಾಚಲಕ್ಕೆ ಬಂದನು. ಅಲ್ಲಿ ಪರಮ ಸಜ್ಜನರಾದ ಶ್ರೀರಾಮದಾಸರು ಜೀರ್ಣೋದ್ಧಾರ ಮಾಡಿರುವ ಗುಡಿಗಳನ್ನು ಕಂಡನು. ಇದು ಈಶ ಮಹಿಮೆ ಎಂದುಕೊಂಡು ಅಲ್ಲಿಂದ ಹೊರಟು ಗೋದಾವರಿ ತೀರಕ್ಕೆ ಬಂದನು. ಅಲ್ಲಿ ಮೊದಲಿಗೆ ರಾಮದಾಸ ಅನುಷ್ಠಾನಕ್ಕೆ ಕುಳಿತುಕೊಂಡಿದ್ದ ಕಟ್ಟೆಯ ಮೇಲೆ ಕುಳಿತುಕೊಂಡನು. ಅದೇ ಸಮಯಕ್ಕೆ ಅಲ್ಲಿಗೆ ಅರ್ಚಕರಾದ ಐವರು ವಿಪ್ರರು ಬಂದರು. ಅವರು ಸಿದ್ಧರನ್ನು ಕುರಿತು ತಾವು ಎಲ್ಲಿಯವರು, ತಮ್ಮ ಸ್ಥಿತಿಗತಿಗಳೇನು ಎಂದು ಪ್ರಶ್ನೆ ಮಾಡಿದರು. ಅದಕ್ಕೆ ಆರೂಢರು, ಸಲ್ಲುತಿಹ ನಿಸ್ಸಂಗವೇ ನಮ್ಮ ದೇಶವು, ಎಲ್ಲಕ್ಕೂ ಅಧಿಷ್ಠಾನವೆಂಬುದೇ ನಮ್ಮ ಸ್ಥಿತಿಯು, ಸಡಗರದ ನಿರ್ಗತಿಯೇ ನಮ್ಮ ಗತಿಯು. ದೇಶ ಕಾಲ ವಸ್ತು ಪರಿಚ್ಛಿನ್ನರಹಿತನಾದ ಆತ್ಮನಿಗೆ ಗಮನಾಗಮನ ಎಲ್ಲಿರುವುದು ಎಂದು ಸಿದ್ಧನು ಸಹಜವಾಗಿ ನುಡಿದನು. ಅದನ್ನು ಅರ್ಚಕರಾದ ಬ್ರಾಹ್ಮಣರು ಕೇಳಿ ಬಾಯಿ ತೆರೆಯದೆ ಸುಮ್ಮನಾದರು. ಆರೂಢರು ಅದನ್ನರಿತು, ವಿಪ್ರರೇ, ನಿಮ್ಮೆಲ್ಲರ ಚಿತ್ತವು ಪರಿಶುದ್ಧವಾಗಿರುವುದು. ಆದ ಕಾರಣ ಈ ಸಿದ್ಧಾಂತವು ಬಿಡದೆ ನಿಮ್ಮೆಲ್ಲರ ಚಿತ್ರವನ್ನು ಸೆಳೆಯಲು ನಿಮ್ಮ ಅಂತಃಕರಣವು ತದಾಕಾರವಾಯಿತು. ಕೂಡಲೇ ನೀವು ಆನಂದ ಪರವಶರಾಗಿ ಸುಮ್ಮನಾದಿರಿ ಎಂದರು. ವಿಪ್ರರೆಲ್ಲರೂ ಮಮತೆಯಿಂದ ತಾವು ನಮ್ಮೆಲ್ಲರ ಹೃದಯವನ್ನು ಗುರುತಿಸಿದಿರಿ, ಸರ್ವರ ಹೃದಯದ ಅಂತರ್ಯಾಮಿಯೇ ತಾವಿರುವಿರಿ ಎಂದು ಎಲ್ಲರೂ ನಮಿಸಿ ಗಮಿಸಿದರು. ಬಳಿಕ ಸಿದ್ಧನು ಅಲ್ಲಿಂದ ಹೊರಟು ಭರದಿಂದ ಸಜ್ಜನಗಡಕ್ಕೆ ಬಂದನು. ಅಲ್ಲಿ ರಾಮದಾಸರು ಸ್ಥಾಪನೆ ಮಾಡಿರುವ ಮನೋಹರ ರಾಮಮೂರ್ತಿಯನ್ನು ಅವರ ಸಮಾಧಿಯನ್ನು ಕಂಡು ಸಂತೋಷ ಹೊಂದಿದನು. ಅಲ್ಲಿಂದ ಹಾಗೆಯೇ ಬಿಜವಾಡದ ಕಡೆಗೆ ಸಾಗಿ ಬರುವಾಗ ಮಾರ್ಗದಲ್ಲಿ ಎಲ್ಲ ಕ್ಷೇತ್ರಗಳನ್ನು ನಿರೀಕ್ಷಿಸುತ್ತಾ ಕೃಷ್ಣಾ ನದಿ ತೀರಕ್ಕೆ ಬಂದನು. ಅಲ್ಲಿ ವಿಶ್ರಾಂತಿ ಸಲುವಾಗಿ ಒಂದು ವೃಕ್ಷದ ಛಾಯೆಗೆ ಕುಳಿತುಕೊಂಡನು. ಅದೇ ಸಮಯಕ್ಕೆ ಓರ್ವ ಸ್ತ್ರೀಯಳು ಅಲ್ಲಿಗೆ ಬಂದು ಸಿದ್ಧರನ್ನು ಕಂಡು, ಪರಮಪುರುಷರೇ, ತಾವು ಪರಮಜ್ಞಾನಿಗಳಂತೆ ತೋರುವಿರಿ. ತಮ್ಮ ದರ್ಶನದಿಂದ ಇಂದು ನನಗೆ ಪರಮಾನಂದವಾಯಿತು. ನಾನು ಧನ್ಯಳಾಗುವ ಪಥವ ಹೇಳಿ ನನ್ನನ್ನು ಮುಕ್ತಳನ್ನಾಗಿ ಮಾಡಿರಿ ಎಂದು ಬಹು ವಿನಯದಿಂದ ಪ್ರಾರ್ಥಿಸಿಕೊಂಡಳು. ಆಗ ಸಿದ್ಧಯತಿಯು, ತಾಯಿ, ಸ್ತ್ರೀಯರು ಚಂಚಲ ಚಿತ್ತವುಳ್ಳವರು, ಅವರಿಗೆ ಜ್ಞಾನ ಪಥವು ಯೋಗ್ಯವಲ್ಲವು. ಆದ ಕಾರಣ ನೀನೇ ಸೋಮವಾರದ ಪಯೋನಿಧಿ ಅಂದರೆ ಕುಡಿಯುವ ನೀರು ಹಾಲು ಕೊಡುವ ವ್ರತವನ್ನು ಭಕ್ತಿಯುಕ್ತಳಾಗಿ ಆಚರಿಸಿದ್ದಾದರೆ ನೀನು ಧನ್ಯಳಾಗುವೆ ಎಂದರು. ಹಾಗಾದರೆ ಮೊದಲು ಈ ವ್ರತವನ್ನು ಯಾವ ಸಾಧ್ವಿಯು ಸಾಧಿಸಿ ಪಾವನಳಾದಳು? ಅವಳ ಕಥಾಸಾರವನ್ನು ಸಾದರದಿಂದ ತಾವು ನನಗೆ ಹೇಳಿ ಶಾಂತಿಪಡಿಸಬೇಕು ಎಂದು ಅರಿಕೆ ಮಾಡಿಕೊಂಡಳು. ದ್ರೌಪದಿಯ ವರ್ಣನೆ. ಸಿದ್ಧ ಭಾರತಿಯು ಆ ಸಾಧ್ವಿಯನ್ನು ಕುರಿತು ಹೇಳಲನುವಾದನು. ಶಶಿಮುಖಿ ಕಮಲಾಂಬಕಿಯಾದ ಪಾಂಚಾಲಿಯು ಇಂದ್ರಚಾಪದಂತೆ ಹುಬ್ಬು, ಥಳಥಳಿಸುವ ಕನ್ನಡಿಯ ಹೊಳಪುಳ್ಳ ಕಪೋಲ, ಸಂಪಿಗೆಯ ಮೊಗ್ಗೆಯಂತಿರುವ ನೀಟಾದ ನಾಶಿಕ, ಭ್ರಮರದಂತೆ ಕಪ್ಪಾಗಿರುವ ಸುಳಿ ಮುಂಗುರುಳುಗಳು, ತೊಂಡಿ ಹಣ್ಣಿನಂಥ ಕೆಂದುಟಿ, ಲಲಿತ ಕಂಬುಗ್ರೀವ ಅಂದರೆ ಕಂಠ, ಪೊಂಗಲಶ ಅಂದರೆ ಚಿನ್ನದ ಕೊಡದಂತೊಪ್ಪುವ ಕುಚಗಳು, ಮರಿಯಾನೆ ಸೊಂಡಿಲಿನಂತಿರುವ ತೋಳುಗಳು, ಬಾಳೆಯ ದಿಂಡಿನಂತೆ ಒಪ್ಪುತ್ತಿರುವ ತೊಡೆಗಳು, ಕೆಂಬಣ್ಣದಂತಿರುವ ಮೈಬಣ್ಣ, ಕೋಗಿಲೆಯ ಧ್ವನಿಯಂತಿರುವ ಮಂಜುಳ ಸ್ವರ, ಮದ್ದಾನೆಯಂತೆ ಗಂಭೀರ ಗಮನ, ಸಿಂಹದಂತಿರುವ ಸಣ್ಣಾದ ನಡ, ಕದಳಿ ದಳದಂತಿರುವ ತೆಳುವಾದ ಉದರ, ತಳಿರದಂತೆ ಮೃದುವಾದ ಪಾದಗಳು, ದಾಳಿಂಬೆ ಹಣ್ಣಿನಂತಿರುವ ದಂತಪಂಕ್ತಿಗಳು, ಇವೆಲ್ಲವುಗಳಿಂದ ಶೋಭಿಸುತ್ತಿರುವ ಪರಮಸುಂದರಿಯನ್ನು ಯಾರು ವರ್ಣಿಸಬಲ್ಲರು? ಅವಳು ಝಗಝಗಿಸುವ ಮಣಿ ಮತ್ತು ರತ್ನಗಳನ್ನು ಧರಿಸಿ ಜರಿಯ ಪೀತಾಂಬರವನ್ನುಟ್ಟು, ಗಿಳಿ ಹಸಿರು ಬಣ್ಣದ ಕುಪ್ಪಸ ತೊಟ್ಟು, ನವರತ್ನಗಳಿಂದೊಪ್ಪುವ ವಡ್ಯಾಣವನ್ನಿಟ್ಟು, ಕಡೆಗಣ್ಗಳಿಗೆ ಕಾಡಿಗೆ ತೀಡಿ, ಜಡಿಗೆ ಕೇತಕಿ ಹೆಣೆದು, ಅದರ ತುದಿಗೆ ಜರಿಗೊಂಡೆಗಳನ್ನು ಜೋಲು ಬಿಟ್ಟು, ಅದರ ಮೇಲ್ಭಾಗದಲ್ಲಿ ನಾಗರತ್ನವನ್ನಿಟ್ಟು, ಪಣಿಗೆ ಪರಿಮಳ ಕಸ್ತೂರಿ ಕುಂಕುಮ ತಿಲಕವನ್ನಿಟ್ಟು, ಕಪೋಲಕ್ಕೆ ಅರಿಶಿಣ ಬಳಿದು, ಮುಂದಿರುವ ಮುಂಗೈಗೆ ಗಂಧವನ್ನು ತೀಡಿ, ಮೂಗಿನಲ್ಲಿ ವಜ್ರದ ಮುಕುರವನ್ನಿಟ್ಟು, ಮುತ್ತೈದೆಯರ ಲಕ್ಷಣಗಳಿಂದಲೂ ರಾಜವೈಭವದಿಂದಲೂ ಮೆರೆಯುವ ದ್ರೌಪದಿಯು ತನ್ನ ವೈರಿಗಳಾದ ಕಾಮಾದಿಗಳನ್ನು ತನ್ನ ಉರುತರದ ಪಾತಿವ್ರತ್ಯದ ಪ್ರಭಾವದಿಂದ ಜಯಿಸಿದ್ದಳು. ಆಗ ಆ ಕಾಮಾದಿ ಅರಿಗಳು ಮನ್ಮಥನಿಗೆ ಮೊರೆ ಹೊಕ್ಕವು. ಕೂಡಲೇ ಮನುಷ್ಯರು ಉರುವಣೆಯಿಂದ ಇಕ್ಷುಚಾಪವನ್ನು ಅಂದರೆ ಕಬ್ಬಿನ ಬಿಲ್ಲನ್ನು ಕೈಯಲ್ಲಿ ಧರಿಸಿ ಬಹುದರ್ಪದಿಂದ ಹೂಂಕರಿಸಿ ಎದುರಿಗೆ ಹಾರಿ ಬಂದು ಮಂಡಿಯೂರಿ ಚೀರುತ್ತಾ ಅವಳ ಹೃದಯಕ್ಕೆ ಪುಷ್ಪಬಾಣ ಗುರಿಯಿಟ್ಟನು. ಆಗ ದ್ರೌಪದಿಯು ಸುಮನದಿಂದ ತನ್ನ ತನು ಮನಗಳನ್ನು ಮೀರಿ ಪತಿ ಧ್ಯಾನದಲ್ಲಿ ಲೀನಳಾದಳು. ಮನ್ಮಥನು ಮತ್ತಷ್ಟು ಅವಳ ಸಮೀಪಕ್ಕೆ ಸಾಗಿ ಕೂಗಿದನು. ಆಗ ಆ ಪತಿವ್ರತೆಯು ಅವನ ರಭಸಕ್ಕೆ ಕಣ್ತೆರೆದು, ಛೀ ಪರಮಪಾಪಿಯೇ, ಲಜ್ಜೆಗೇಡಿಯೇ, ನೀನು ಹರನ ನೇತ್ರದಿಂದ ಉರಿದು ಬಿದ್ದಿರಲು ಕರುಣದಿಂದಾತನು ಮರಳಿ ನಿನಗೆ ತನುವ ಕೊಟ್ಟದ್ದನ್ನು ಮರೆತು ಪುನಃ ಸಕಲರಿಗೂ ಕೈತೋರಿಸುತ್ತಾ ನೀನು ಲಜ್ಜೆಗೆಟ್ಟವನಾಗಿರುವೆ. ಈಗ ನಿನ್ನ ಸುಂದರ ದೇಹವು ಉರುತರದ ಪಾತಿವ್ರತ್ಯದ ಶಿಖೆಯಿಂದ ಉರಿದು ಹೋಗಲಿ. ಇಂದಿನಿಂದ ನೀನು ಅನಂಗನಾಗು ಎಂದು ಶಪಿಸಿದಳು. ಅವಳ ಶಾಪದಿಂದ ಕಾಮನು ಅಂದಿನಿಂದ ಅನಂಗನಾದನು. ಭಕ್ತಳೇ ಕೇಳು, ಇಂಥ ಪಾತಿವ್ರತ್ಯದಿಂದ ತಾನಿದ್ದ ದ್ರೌಪದಿಯು ಪಂಚಪಾಂಡವರಿಗೆ ಅರಸಿಯಾಗಿದ್ದಳು. ಅವಳು ಉರುತರ ಭಕ್ತಿಯಿಂದೊಡಗೂಡಿ ಪೊಂದಳಿಗೆಯಲ್ಲಿ ರಸಭರಿತ ಪಕ್ವಫಲಗಳನ್ನು, ಗಂಧಯುಕ್ತ ಪತ್ರಿ ಪುಷ್ಪ ದವನಾದಿ ಪರಿಮಳಗಳನ್ನು, ಗಂಧ ಅರಿಶಿಣ ಕುಂಕುಮ ಮೊದಲಾದ ಪೂಜಾ ದ್ರವ್ಯಗಳನ್ನು ಸುವ್ಯವಸ್ಥೆಯಿಂದಿಟ್ಟುಕೊಂಡು ಸುಂದರ ಮಂದಹಾಸವದನವುಳ್ಳವಳಾಗಿ ಮಂದಗಮನದಿಂದ ಸಾಗಿ ಬಂದು ತಾನು ತಂದ ದ್ರವ್ಯಾದಿಗಳನ್ನು ಶ್ರೀಕೃಷ್ಣನ ಮುಂದಿರಿಸಿ ಸಾಷ್ಟಾಂಗದಿಂ ವಂದಿಸಿ, ಪರಮಗುರುವೇ, ನನಗೆ ಆತ್ಮವಿದ್ಯೆಯನ್ನು ಬೋಧಿಸು ಎಂದು ಪ್ರಾರ್ಥಿಸಿಕೊಂಡಳು. ಆಗ ಶ್ರೀಹರಿಯು, ದ್ರೌಪದಿ, ಲೌಕಿಕ ಸ್ತ್ರೀಯರಿಗೆ ಬ್ರಹ್ಮವಿದ್ಯೆಯನ್ನು ಹೇಳಬಾರದು.
ಅವರು ಅನಕಧಿಕಾರಿಗಳು. ಆದರೆ ನೀನು ಗಾರ್ಗಿ ಮೈತ್ರಾದಿಗಳವರ ಉದಾಹರಣೆ ಕೊಡಬಹುದು. ಅದು ಅವರಿಗೆ ಮಾತ್ರ ಯೋಗ್ಯವು. ಈಗ ನೀನು ನಿಜವಾಗಿ ನಿನ್ನ ಪಾತಿವ್ರತ್ಯದ ಪ್ರಭಾವದಿಂದ ಪರಮಧನ್ಯಳೇ ಇರುವೆ. ಆದರೂ ನೀನು ಸೋಮವಾರದ ಪಯೋವೃತವನ್ನು ಆಚರಿಸು ಎಂದು ಉಪದೇಶ ಮಾಡಿದನು. ಅದರಂತೆ ಆಚರಿಸಿ ದ್ರೌಪದಿಯು ಸದ್ಗತಿ ಹೊಂದಿದಳು ಎಂದು ಸಿದ್ಧನು ಆ ಸಾಧ್ವಿಗೆ ಅರುಹಿದನು. ಆ ಸ್ತ್ರೀಯಳು ತನಗೆ ಸಂಶಯ ಉಂಟಾಗಿ ಪುನಃ ಪ್ರಶ್ನೆ ಕೇಳುತ್ತಾಳೆ, ಸ್ವಾಮಿ, ಪಾಂಚಾಲಿಯು ಪುರುಷರೈವರಿಗೊಲಿದು ತಾನು ಸತಿಯಾದರೆ ಅವಳ ಮಹಾಪತಿವ್ರತಾಶೀಲವು ಅದೆಂದು ಉಳಿಯುವುದು? ಇದನ್ನು ತಾವು ಬೇಗನೆ ಮುದದಿಂದ ಹೇಳಬೇಕು ಎಂದಳು. ದ್ರೌಪದಿಯು ಮಹಾಪತಿವ್ರತಳು ಎಂದು ಸಿದ್ಧ ಮಾಡಿದ್ದು. ಸದ್ಭಕ್ತಳೇ ಕೇಳು. ಹಿಂದಕ್ಕೆ ದ್ವಾಪರ ಯುಗದಲ್ಲಿ ಸದ್ಗುಣ ಸಂಪನ್ನನಾಗಿ ಮಂಡಲೇಶ್ವರನೆಂದು ಪ್ರಖ್ಯಾತ ಹೊಂದಿದ ಕುಂತಿ ಭೋಜನೆಂಬ ಅರಸನು ತನ್ನ ಎಲ್ಲ ಪ್ರಜೆಗಳನ್ನು ಹೊಟ್ಟೆಯ ಮಕ್ಕಳಂತೆ ಮಮತೆಯಿಂದ ಪರಿಪಾಲಿಸುತ್ತಾ ಕೀರ್ತಿವಂತನಾಗಿದ್ದನು. ಬೆಳವಣಿಗೆಯಲ್ಲಿ ಶಶಿಯಂತೆಯೂ, ಲಾವಣ್ಯದಲ್ಲಿ ರತಿಯಂತೆಯೂ, ಇನಿ ಮಾತಿನಲ್ಲಿ ಗಿಳಿಯಂತೆಯೂ, ಶಾಂತಿಯಲ್ಲಿ ಜಾಹ್ನವಿ ಅಂದರೆ ಗಂಗೆಯಂತಲೂ, ಶುಭದಲ್ಲಿ ಗೌರಿಯಂತೆಯೂ, ಸುಖ ಸಂಪತ್ತಿನಲ್ಲಿ ಲಕ್ಷ್ಮಿಯಂತೆಯೂ, ವಿದ್ಯೆಯಲ್ಲಿ ಭಾರತಿಯಂತೆಯೂ, ಚತುರತೆಯಲ್ಲಿ ಕೌಶಲ್ಯೆಯಂತೆಯೂ, ಸತ್ಕೀರ್ತಿಯಲ್ಲಿ ಅರುಂಧತಿಯಂತೆಯೂ, ಸದ್ಗುಣದಲ್ಲಿ ಜಾನಕಿಯಂತೆಯೂ, ಗುರು ಸೇವೆಯಲ್ಲಿ ದಾಸಿ ಎನ್ನುವಂತೆ ಆ ರಾಜನಿಗೆ ಕುಂತಿ ಓರ್ವ ಸುಕುಮಾರಿ ಇದ್ದಳು. ಒಂದು ಸಮಯದಲ್ಲಿ ದುರ್ವಾಸ ಮುನಿವರನು ರಾಜನ ಸದನಕ್ಕೆ ಬಂದನು. ಆಗ ಕುಂತಿಯು ಭಯ ಭಕ್ತಿ ವಿನಯಾದಿಗಳಿಂದೊಡಗೂಡಿ ಮುನಿ ಪುಂಗವರ ಪಾದಕಮಲಗಳಿಗೆರಗಿ ಅವರನ್ನು ಆದರದಿಂದ ಸತ್ಕರಿಸಿ ಒಳಗೆ ಕರೆತಂದು ಅರ್ಘ್ಯಪಾದ್ಯಾದಿಗಳಿಂದ ಪೂಜಿಸಿ ಷಡ್ರ ಸ್ನಾನಗಳಿಂದ ತೃಪ್ತಿಗೊಳಿಸಿದನು. ಬಳಿಕ ಹಂಸತಲ್ಪದ ಸುಪ್ಪತ್ತಿಗೆಯ ಮೇಲೆ ಮಲಗಿಸಿದಳು ಮತ್ತು ಅವರ ಮೇಲೆ ರೇಷ್ಮೆಯ ಶಾಲನ್ನು ಹೊದಿಸಿ ಅವರ ಪಾದಸೇವೆಯಲ್ಲಿ ನಿರತಳಾದಳು. ಅವರ ಮುಖದಿಂದ ಧರ್ಮಶಾಸ್ತ್ರದ ಮರ್ಮವನ್ನು ಅರಿತುಕೊಳ್ಳಬೇಕೆಂಬ ಹಂಬಲದಿಂದ ಅವರ ಬಳಿಯಲ್ಲಿಯೇ ನಿರಂತರ ಕಾಲ ಕಳೆಯ ಹತ್ತಿದಳು. ಹೀಗೆ ಸದ್ಗುರು ಸೇವೆಯಲ್ಲಿಯೇ ಕೆಲವು ದಿವಸಗಳು ಗತಿಸಿ ಹೋದವು. ಮುನಿವರನು ಅವಳ ಉರುತರದ ಪರಮಭಕ್ತಿಗೆ ಪ್ರಸನ್ನನಾಗಿ ಒಂದು ದಿವಸ ಕುಂತಿಯನ್ನು ಏಕಾಂತದಲ್ಲಿ ಕರೆದು, ನಿನಗೆ ಪುತ್ರ ಸಂತಾನಕ್ಕಾಗಿ ಪರಮ ಸಂತೋಷದಿಂದ ಶ್ರೇಷ್ಠ ವರಗಳನ್ನು ಕೊಡುವೆನು ಎಂದು ಹೇಳಿ ಅವಳಿಗೆ 6 ಮಂತ್ರಗಳನ್ನು ಉಪದೇಶಿಸಿ ಆಶೀರ್ವದಿಸಿ ತಾನು ಅಲ್ಲಿಂದ ವಿಜಯಂಗೈದನು. ಕೆಲವು ದಿವಸಗಳು ಗತಿಸಿದ ಮೇಲೆ ಒಂದು ದಿವಸ ಕುಂತಿಯು ನದಿಯ ಸ್ನಾನಕ್ಕೆಂದು ಹೋಗುವಾಗ ಮಾರ್ಗದಲ್ಲಿ ಕೆಲವು ಹುಡುಗಿಯರು ಗೊಂಬೆಗಳನ್ನು ಕೂಸುಗಳನ್ನಾಗಿ ಮಾಡಿಕೊಂಡು ಆಡುತ್ತಿರುವುದನ್ನು ಕಂಡಳು. ಆಗ ಅವಳು ತನ್ನ ಮನದೊಳಗೆ, ನನಗೆ ಮುನಿಪುಂಗವರು ಮಕ್ಕಳ ಪಡೆಯುವುದಕ್ಕೋಸ್ಕರ ಸೂರ್ಯ, ಯಮ, ವಾಯು, ಇಂದ್ರ ಮತ್ತು ಅಶ್ವಿನಿ ಕುಮಾರರು ಈ ದೇವತೆಗಳ ಮಂತ್ರಗಳನ್ನು ದಯಪಾಲಿಸಿರುವರು. ಅವುಗಳನ್ನು ಪಠಿಸಿ ಮಗುವನ್ನು ಪಡೆಯಬೇಕು ಎಂಬ ಆತುರವುಳ್ಳವಳಾದಳು. ಕೂಡಲೇ ನದಿಯಲ್ಲಿ ಸ್ನಾನ ಮಾಡಿ ಹಿಂದು ಮುಂದು ವಿಚಾರಿಸದೆ ಸೂರ್ಯ ಮಂತ್ರವನ್ನು ಪಠಿಸಿದಳು. ತತ್ಕ್ಷಣವೇ ಗಗನದಿಂದ ಸೂರ್ಯನಾರಾಯಣನು ನರರೂಪದಿಂದ ಬಂದು ಕನ್ಯೆಯಾದ ಕುಂತಿಯನ್ನು ಕರೆದು ಸಂತೋಷದಿಂದ ಆಕೆಯ ಕೋರಿಕೆಯನ್ನು ಈಡೇರಿಸಿದನು.
ಆಗ ಕುಂತಿಯು ಭಯಗೊಂಡವಳಾಗಿ, ಇದೇನು ಸ್ವಾಮಿ, ಲಗ್ನವಾಗದಿರುವ ನನಗೆ ಗರ್ಭವಾಯಿತು, ಹರಹರ, ಇನ್ನೇನು ಗತಿ ಎಂದು ವ್ಯಸನಕ್ಕೊಳಗಾದಳು. ಆಗ ಪ್ರಭಾಕರನು, ಕುಂತಿ, ನೀನು ಚಿಂತಿಸಬೇಡ, ಕರ್ಣ ಎಂದು ಕರೆ, ಕೂಡಲೇ ಅವನು ನಿನ್ನ ಕಿವಿಯೊಳಗಿನಿಂದ ಬರುವನು, ನೀನು ನಿರ್ದೋಷಿಯಾಗಿ ಮೊದಲಿನಂತಿರುವೆ ಎಂದು ಹೇಳಿ ಗಗನಕ್ಕೆ ಹಾರಿದನು. ಬಳಿಕ ಕುಂತಿಯು ತನ್ನ ಗರ್ಭದಲ್ಲಿರುವ ಶಿಶುವನ್ನು ಕೂಗಿ ಅದನ್ನು ಕರ್ಣದಿಂದ ಕೆಳಗಿಳಿಸಿದಳು ಮತ್ತು ಒಂದು ವಟವೃಕ್ಷದ ದೊನ್ನೆಯಲ್ಲಿ ಪಿಂಡವನ್ನಿರಿಸಿ ಹೊಳೆಯಲ್ಲಿ ಸೆಳವು ನೋಡಿ ತೇಲಿಸಿದಳು. ಆಗ ಮನಸ್ಸಿಗೆ ಸಮಾಧಾನವಾಗಲು ಪುನಃ ಸ್ನಾನ ಮಾಡಿ ಮಡಿಯನ್ನುಟ್ಟು ಮುನಿವರರನ್ನು ನೆನೆಯುತ್ತಾ ಮನೆಗೆ ಬಂದಳು. ಹೀಗೆ ಕೆಲವು ದಿವಸಗಳು ಗತಿಸಲು ಆ ಕುಂತಿ ಎಂಬ ಕನ್ಯಾರತ್ನ ರೂಪಕ್ಕೆ ಪಾಂಡು ನೃಪಾಲನು ಮನಸೋತು ತನ್ನ ಸುಕೃತ ಬಲದಿಂದ ಅವಳನ್ನು ಮದುವೆಯಾದನು. ಬಳಿಕ ತಾನು ಅಲ್ಲಿಂದ ಕುಂತಿ ಸಮೇತನಾಗಿ ಹಸ್ತಿನಾ ಪಟ್ಟಣಕ್ಕೆ ಬಂದನು. ಅಲ್ಲಿ ಸುಖವಾಗಿ ಕಾಲ ಕಳೆಯುತ್ತಿರಲು ಕರ್ಮ ಧರ್ಮ ಸಂಯೋಗದಿಂದ ಪಾಂಡುರಾಜನು ಬೇಟೆಯಾಡುವುದಕ್ಕಾಗಿ ಒಂದು ದಿವಸ ಅರಣ್ಯಕ್ಕೆ ಹೋದನು. ಆ ಸಮಯದಲ್ಲಿ ಅಲ್ಲೊಂದು ಚಮತ್ಕಾರ ಜರುಗಿತು. ಅದೇನೆಂದರೆ, ಮುನಿ ದಂಪತಿಗಳೀರ್ವರು ಮೃಗ ರೂಪವ ಧರಿಸಿ ಮೈಥುನಾನಂದದಲ್ಲಿ ತಲ್ಲೀನರಾಗಿದ್ದರು. ರಾಜನು ಅದನ್ನು ಕಂಡು ಬಾಣದಿಂದ ಹೊಡೆದನು. ಕೂಡಲೇ ಆ ಮುನಿಯು ಚೀರುತ್ತಾ ನರರೂಪವನ್ನು ತಾಳಿ ಪಾಂಡು ನೃಪನಿಗೆ, ನನ್ನ ಹಾಗೆ ನಿನಗೂ ನಿನ್ನ ನಿಜ ಸತಿಯ ರತಿಕ್ರೀಡೆ ಕಾಲದಲ್ಲಿ ಮರಣವಾಗಲಿ ಎಂದು ಶಪಿಸಿ ಸ್ವರ್ಗಕ್ಕೆ ತೆರಳಿದನು. ಬಳಿಕ ಧರಣಿಪಾಲನು ಅಲ್ಲಿಂದ ಬೇಗನೆ ಹಸ್ತಿನಾ ಪಟ್ಟಣಕ್ಕೆ ಬಂದು ಒಡನೆ ಅಡವಿಯೊಳಗೆ ತನಗಾದ ಶಾಪವನ್ನು ಭೀಷ್ಮರಿಗೆ ಅರುಹಿದನು ಮತ್ತು ನಿಮ್ಮ ಒಡೆತನವನ್ನು ನೀವು ತೆಗೆದುಕೊಳ್ಳಿರಿ, ಶಾಪ ವಿಮೋಚನೆಗಾಗಿ ಈಗ ನಾನು ಮುನಿಗಳ ಸೇವೆಗೆ ಕಾಡಿಗೆ ಹೋಗುವೆನು ಎಂದು ಹೇಳಿ ತನ್ನ ಪತ್ನಿಯರನ್ನೊಳಗೊಂಡು ಅರಮನೆಯನ್ನು ತ್ಯಜಿಸಿ ಅಡವಿಗೆ ಹೋದನು. ಋಷಿಗಳು ವಾಸ ಮಾಡಿರುವ ಸ್ಥಾನದಲ್ಲಿ ತಾನೂ ವಾಸ ಮಾಡಿದನು. ಪತಿ ಸೇವೆಯಲ್ಲಿ ನಿರತಳಾದ ಕುಂತಿ ದೇವಿಯು ಒಂದು ಸಮಯ ಸಾಧಿಸಿ ತನ್ನಲ್ಲಿರುವ ಮಂತ್ರದ ಘನತೆಯನ್ನು ತನ್ನ ನಿಜಪತಿಗೆ ಅರುಹಿದಳು. ನೃಪಾಲನು ಅದಕ್ಕೆ ಸಮ್ಮತಿಸಿ, ಪತ್ನಿಯರಾದ ನೀವಿಬ್ಬರೂ ಆ ಮಂತ್ರಗಳ ಫಲವನ್ನು ಪಡೆಯಿರಿ ಎಂದು ಮುದದಿಂದ ಹೇಳಿದನು. ಅವರೀರ್ವರು ಅದಕ್ಕೆ ಸಮ್ಮತಿಸಿ ಮಂತ್ರವನ್ನು ಉಚ್ಚರಿಸಿದರು. ಕುಂತಿದೇವಿಯ ಉದರದಿಂದ ಧರ್ಮ, ಭೀಮ, ಅರ್ಜುನ ಮತ್ತು ಮಾದ್ರಾದೇವಿಯ ಗರ್ಭದಿಂದ
ನಕುಲ ಸಹದೇವರು
ಹೀಗೆ ಐವರು ಜನಿಸಿದರು. ಪಾಂಡುರಾಜನು ಕಾಮಾಂಧನಾಗಿ ಒದಗಿದ ಮುನಿಶಾಪದಿಂದ ತನ್ನ ಪ್ರೀತಿಯ ಚಿಕ್ಕ ಹೆಂಡತಿಯಾದ ಮಾದ್ರಾದೇವಿಯ ರತಿಸುಖದ ಸಮಯಕ್ಕೆ ಸ್ವರ್ಗಸ್ಥನಾದನು. ಆಗ ಅವರೆಲ್ಲರೂ ಉಪಾಯಗಾಣದೆ ಹಸ್ತಿನಾಪುರಕ್ಕೆ ಬಂದು ಸೇರಿದರು. ಭಕ್ತಳೇ ಕೇಳು, ಇತ್ತ ಪಾಂಚಾಲ ದೇಶಕ್ಕೆ ಅಧಿಪತಿಯಾದ ದ್ರುಪದರಾಜನು ಅಹಿಂಸೆ, ಪರೋಪಕಾರ, ಸತ್ಯ, ಶಾಂತಿ, ದಾಂತಿ, ದಯೆ, ದಾಕ್ಷಿಣ್ಯ, ವಿವೇಕ, ವಿರಕ್ತಿ, ಪುಣ್ಯ ಶ್ರವಣಾದಿ ಸಾಧನ ಸದ್ಗುಣಗಳಿಂದೊಡಗೂಡಿ ರಾಜ್ಯ ಪರಿಪಾಲಿಸುತ್ತಿದ್ದನು. ಆದರೆ ಅವನಿಗೆ ಸಂತಾನ ಮಾತ್ರವಿರಲಿಲ್ಲ.
ಆದ ಕಾರಣ ಪುತ್ರಕಾಮೇಷ್ಟಿ ಯಜ್ಞವನ್ನು ನೆರವೇರಿಸುವುದಕ್ಕೋಸ್ಕರ ಒಳ್ಳೆ ಸಂಭ್ರಮದಿಂದ ತಾನು ಹೋತೃಕರಿಂದ, ಅಂದರೆ ಯಜ್ಞದಲ್ಲಿ ಭಾಗವಹಿಸಿ ಮಂತ್ರ ಅನ್ನುವವರ ಕಡೆಯಿಂದ ಯಮ, ವಾಯು, ಇಂದ್ರ ಮತ್ತು ಅಶ್ವಿನಿ ಕುಮಾರ ಈರ್ವರು ಅವರಿವರ ಪತ್ನಿ ಸಮೇತರಾಗಿ ಶೋಭಾಯಮಾನರಾಗಿರುವ ಪಂಚಮೂರ್ತಿಗಳನ್ನು ಸ್ಥಾಪಿಸಿ ಯಜ್ಞವನ್ನು ಸುಮುಹೂರ್ತದಲ್ಲಿ ಸಾಂಗಗೊಳಿಸಿದನು. ರಾಜನ ಭಕ್ತಿಗೆ ಯಜ್ಞೇಶ್ವರನು ಒಲಿದು ಅಲ್ಲಿಯೇ ಪ್ರಕಟನಾಗಿ, ನೃಪಾಲನೆ, ನಿನ್ನಿಷ್ಟವೇನಿರುವುದು ಹೇಳೆಂದನು. ದ್ರುಪದರಾಜನು ಆ ಸಮಯಕ್ಕೆ ಆನಂದಾಶ್ಚರ್ಯಗಳೆರಡನ್ನೂ ಏಕಕಾಲಕ್ಕೆ ಅನುಭವಿಸಿ, ಹೇ ಭಕ್ತವತ್ಸಲ, ಕರುಣಾನಿಧಿಯೇ, ನನಗೆ ಓರ್ವ ಪುತ್ರನನ್ನು ಮತ್ತು ಐವರು ಪುತ್ರಿಯರನ್ನೂ ದಯಪಾಲಿಸಬೇಕು ಎಂದು ಕೈಜೋಡಿಸಿ ಬೇಡಿಕೊಂಡನು. ಆಗ ಯಜ್ಞೇಶ್ವರನು, ದ್ರುಪದನೇ, ನೀನು ಮುದದಿಂದ ಸ್ಥಾಪಿಸಿರುವ ಪಂಚಮೂರ್ತಿಗಳಾದ ಅವರ ಸತಿಯರೈವರ ಶಕ್ತಿಯುಕ್ತಳಾದ ಓರ್ವ ಸುಪುತ್ರಿಯು ಮತ್ತು ನಿನ್ನ ವಂಶೋದ್ಧಾರಕ್ಕಾಗಿ ಕೀರ್ತಿವಂತನಾದ ಒಬ್ಬ ಸುಪುತ್ರನು ನಿಮ್ಮೀರ್ವರ ಉದರದಿಂದ ಜನಿಸುವರು ಎಂದು ಆಶೀರ್ವದಿಸಿ ಅದೃಶ್ಯನಾದನು. ಬಳಿಕ ದ್ರುಪದನ ರಾಣಿಯು ಗರ್ಭ ಧರಿಸಿ ಗಂಡು ಮಗುವನ್ನು ಹೆತ್ತಳು. ಮತ್ತೆ ಎರಡನೇ ಗರ್ಭವಾಗಲು ಹೆಣ್ಣು ಶಿಶುವಿಗೆ ಜನ್ಮವಿತ್ತಳು. ಶಿಶುಗಳಿಗೆ ಮುದದಿಂದ ಧೃಷ್ಟದ್ಯುಮ್ನ, ದ್ರೌಪದಿ ಹೀಗೆ ನಾಮಕರಣ ಮಾಡಿದರು. ಅವರಿಬ್ಬರನ್ನು ವೈಭವದಿಂದ ಲಾಲನೆ ಪಾಲನೆಗೊಳಿಸುತ್ತಾ ಬೆಳೆಸಿದರು. ಅವರೀರ್ವರು ಬಿದಿಗೆಯ ಚಂದ್ರನಂತೆ ಬೆಳೆದರು. ದ್ರೌಪದಿಯು ಯೌವನಾವಸ್ಥೆಗೆ ಬರಲು ದ್ರುಪದರಾಜನು ಸ್ವಯಂವರ ಮಂಟಪವನ್ನು ರಚಿಸಿ ಸಕಲ ದೇಶಾಧಿಪತಿಗಳಿಗೆ ಆಮಂತ್ರಿಸಿದನು. ಅದೇ ಸಮಯಕ್ಕೆ ಪಂಚಪಾಂಡವರು ವಂಚಿಸಿ ಬ್ರಾಹ್ಮಣರ ವೇಷದಿಂದ ಆ ಮಂಗಲ ಕಾರ್ಯವನ್ನು ನೋಡಲು ಅಲ್ಲಿಗೆ ಆಗಮಿಸಿದ್ದರು. ದ್ರುಪದರಾಜನು ಸ್ವಯಂವರದಲ್ಲಿ ಪಣಕ್ಕಿಟ್ಟ ಧನುಷ್ಯವನ್ನು ಎತ್ತಿ ಹೊಡೆಯುವ ಸಾಮರ್ಥ್ಯವು ಯಾರಿಗೂ ಇಲ್ಲದಿರಲು ಎಲ್ಲರೂ ತಟಸ್ಥವಾಗಿ ಸುಮ್ಮನೆ ಕುಳಿತರು. ಆಗ ಕಲಿಪಾರ್ಥನು ಅಂದರೆ ಅರ್ಜುನನು ಸಭೆಯ ಮಧ್ಯದಲ್ಲಿಂದ ಬಂದು ಧನುಷ್ಯವನ್ನು ಧೇಂಕರಿಸಿ ಬಾಣವನ್ನು ಹೂಡಿ ಕೆಳಗೆ ಕೊಪ್ಪರಿಗೆಯಲ್ಲಿರುವ ತೈಲದಲ್ಲಿ ಕಾಣುವ ಮತ್ಸ್ಯದ ಕಣ್ಣನ್ನು ನೋಡುತ್ತಾ ಮೇಲೆ ತಿರುಗುತ್ತಿರುವ ಚಕ್ರಕ್ಕೆ ಅಂಟಿಸಿದ ಮೀನದ ನೇತ್ರಕ್ಕೆ ಗುರಿಯಿಟ್ಟು ಹೊಡೆದನು. ನೋಡಿದವರೆಲ್ಲರೂ ಬೆರಳು ಕಚ್ಚಿದರು. ದ್ರುಪದರಾಜನು ಹರ್ಷಯುಕ್ತನಾಗಿ ಪರಾಕ್ರಮಿಗಳಾದ ಪಾಂಡವರೈವರಿಗೆ ತನ್ನ ಕುವರಿಯಾದ ಕನ್ಯಾರತ್ನ ದ್ರೌಪದಿಯನ್ನು ಶಾಸ್ತ್ರವಿಧಿವತ್ ಆನಂದಪೂರಿತನಾಗಿ ಲಗ್ನ ಮಾಡಿಕೊಟ್ಟನು. ಬಳಿಕ ಪಾಂಡವರು ದ್ರೌಪದಿ ಸಮೇತರಾಗಿ ತಮ್ಮ ಸ್ಥಾನಕ್ಕೆ ಬಂದರು. ನಂತರ ಪತಿವ್ರತೆಯಾದ ದ್ರೌಪದಿಯು ಧರ್ಮನ ಸೇವೆಗೈಯುವಲ್ಲಿ ಶ್ಯಾಮಲೆಯಾಗಿಯೂ, ಭೀಮನಿಗೆ ಸಲ್ಲಿಸುವ ಸೇವೆಯಲ್ಲಿ ಅಂಜನೆಯಳಾಗಿಯೂ, ಅರ್ಜುನನಲ್ಲಿ ವರ್ತಿಸುವಾಗ ಶಚಿಯಾಗಿಯೂ ಮತ್ತು ನಕುಲ ಸಹದೇವರಲ್ಲಿ ಅಂದರೆ ಅಶ್ವಿನಿ ಕುಮಾರರ ಪತ್ನಿಯರಾದ ನಳಿನ ನೇತ್ರಿಯರಂತೆ ಅವರವರ ಆಜ್ಞಾನುಸಾರ ಅವರೆಲ್ಲರಿಗೂ ಸರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಳು.
ಇಂಥ ದ್ರೌಪದಿಯ ಪತಿವ್ರತವು ಅದೆಂತು ಕೆಡುತ್ತಿಹುದು? ಜಾಣೆಯಾದ ನೀನು ಇದನ್ನು ಚೆನ್ನಾಗಿ ಅರಿತುಕೊಳ್ಳು. ಇಂಥ ಪರಮ ಪವಿತ್ರಳಾದ ದ್ರೌಪದಿಯ ಸುರಸ ಕಥೆಯನ್ನು ಯಾರು ಕೇಳುವರೋ ಅವರ ಪಾಪವೂ ಪರಿಹಾರವಾಗುವುದು ಎಂದು ಆ ಸಾಧ್ವಿಗೆ ಬೋಧಿಸಿದನು. ಪರಮ ಸದ್ಗುರುವಿನ ಮುಖದಿಂದ ಆ ಸಾಧ್ವಿಯು ದ್ರೌಪದಿಯ ಕಥೆಯನ್ನು ಶ್ರದ್ಧೆಯಿಂದ ಶ್ರವಣ ಮಾಡಿಕೊಂಡು ಸಂತೋಷ ಹೊಂದಿದಳು. ಸದಯ ಸದ್ಗುರುವೇ, ತಮ್ಮಿಂದ ನಾನು ಧನ್ಯಳಾದೆನು. ಆದರೆ ತಾವು ಮುದದಿಂದ ಹೇಳಿದ ಸೋಮವಾರ ವ್ರತದಲ್ಲಿ ಎನ್ನ ಮನಸ್ಸು ಸ್ಥಿರವಾಗಿ ನಿಲ್ಲುವಂತೆ ಆಶೀರ್ವದಿಸಬೇಕು ಎಂದು ಭಿನ್ನಯಿಸಿಕೊಂಡಳು. ಸದ್ಗುರುವರನು ನೀನು ಧನ್ಯಳಾಗು ಎಂದು ಹರಸಿದನು. ಬಳಿಕ ಹರುಷದಿಂದ ಅವಳು ಸಾಷ್ಟಾಂಗ ಹಾಕಿ ಮನೆಗೆ ಹೋದಳು. ಇತ್ತ ಸಿದ್ಧನು ಅದೇ ಕೃಷ್ಣಾ ನದಿಯ ದಡದಲ್ಲಿ ಕೆಲವು ವರ್ಷ ಕುರುಬರ ಸಂಘದಲ್ಲಿದ್ದು ಕುರಿಗಳನ್ನು ಕಾಯುತ್ತಾ ಹಾಲು ಕುಡಿಯುತ್ತಾ ಅವು ಸಿಗದಿದ್ದರೆ ತಿಳಿ ಮಣ್ಣಿನ ರ್ಯಾವಿಯನ್ನು ತಿನ್ನುತ್ತಾ ಕಾಲ ಕಳೆದನು. ದೇವರು ಮಹಾತ್ಮರ ಆಶೀರ್ವಾದದಿಂದ ಸಂತೃಪ್ತನಾಗುವನು. ಮುಂದೆ ಅವನು ಮಂಗಳಗಿರಿಗೆ ಬಂದನು. ಅಲ್ಲಿರುವ ದೇವಾಲಯದೊಳಗೆ ಪ್ರವೇಶ ಮಾಡಿ ಪೂಜಾರಿಗೆ ಪ್ರಸಾದ ಕೊಡು ಎಂದು ಕೇಳಿದನು. ಕೂಡಲೇ ಅರ್ಚಕನು ಸಿದ್ಧನಿಗೆ ಪಾನಕವನ್ನು ಕೊಟ್ಟನು. ಅದನ್ನು ಕುಡಿದು ಸಿದ್ಧನು ಸಾವಧಾನದಿಂದ ಅಭಯ ಹಸ್ತವನ್ನೆತ್ತಿ, ದೇವನೇ, ನಿನಗೆ ಯಾವ ಕೊರತೆ ಬಾರದೆ ಸದಾ ಜಯವಾಗಲಿ ಎಂದು ಆಶೀರ್ವಾದ ಮಾಡಿದನು. ಅದನ್ನು ಪೂಜಾರಿಯು ಕಂಡು, ಚದುರನೇ, ನೀನು ಹೀಗೆ ದೇವರಿಗೆ ಆಶೀರ್ವಾದ ಮಾಡುವುದು ಯೋಗ್ಯವೇನಯ್ಯ ಎಂದನು. ಅದಕ್ಕೆ ಸಿದ್ಧನು, ವಿಪ್ರನೇ ಕೇಳು, ಸ್ವಗತಾದಿ ಭೇದರಹಿತ ಅಖಂಡ ಅದ್ವೈತ ಬ್ರಹ್ಮನು ಸಗುಣ ರೂಪದಿಂದ ಸಾವಯವೆನಿಸಿಕೊಂಡು ಜಗದುತ್ಪತ್ತಿ ಸ್ಥಿತಿ ಲಯಾದಿಗಳನ್ನು ಮಾಡುವನು. ಜಗತ್ತಿಗೆ ಆಧಾರಭೂತ ಪರಬ್ರಹ್ಮನನ್ನು ಯಾರು ಸಾಕ್ಷಾತ್ಕಾರ ಮಾಡಿಕೊಂಡು ಬ್ರಹ್ಮನೇ ತಾನೆಂಬ ದೃಢ ನಿಶ್ಚಯವುಳ್ಳವರಾಗಿರುವರೋ ಅಂಥ ಮಹಾತ್ಮರ ಚರಣ ಸ್ಪರ್ಶವನ್ನು ಗಂಗೆಯು ಇಚ್ಛಿಸುವಂತೆ ಮುಖ್ಯಾಮುಖ್ಯರಾದ ಎಲ್ಲಾ ದೇವತೆಗಳು ಬ್ರಹ್ಮವಿದ್ವರೇಣ್ಯರ ಆಶೀರ್ವಾದವನ್ನು ಅಪೇಕ್ಷಿಸುವುದು ಯೋಗ್ಯವೇ ಇರುವುದು ಎಂದನು. ಅರ್ಚಕನು ಪ್ರೇಮದಿಂದ ಅದನ್ನು ಪೀನಮಿಸಿದನು. ಮಂಗಲ. ಐದು ತಲೆಯವ ಪತ್ತು ತಲೆಯವ ನಾದಸುರಗಂ ಸತಿಯನೀಯಲ್ ಸಾಧಿಸುತ್ತವನೊಳಗೊಂದು ತಲೆಯವನುಳಿಸಲ್ ಅವನಿವನಂ ಮೋದದಿಂ ತಬ್ಬಲ್ಕೆ ಬಾಲನಾದವನು ನಿಜ ಮಾತೆಗೆನ್ನೋ ಲಾದಿವನನೆಂದು ಪಡೆದಿಹಿ ಎಂದನ ಪಿತಗೆ ನಮಿಪೇಂ. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾ ಚರಿತ್ರ ಕಲ್ಪದ್ರುಮದೊಳು ಪತಿವ್ರತಾ ಮಹಿಮೆ ಬೋಧವೆಂಬ 24ನೆಯ ಅಧ್ಯಾಯ ಸಮಾಪ್ತಿ.